ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಭಾರೀ ಗೋಲ್ಮಾಲ್ ನಡೆದಿದ್ದು, ಇದೀಗ ಯೋಜನೆಯ ಬಿಲ್ಗಾಗಿ ಪುರುಷನೋರ್ವ ಮಹಿಳೆ ವೇಷದಲ್ಲಿ ಫೋಟೋ ಅಪ್ಲೋಡ್ ಮಾಡಿರುವುದು ಬೆಳಕಿಗೆ ಬಂದಿದೆ. ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಗಂಜಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಾಳ ಗ್ರಾಮದಲ್ಲಿ ಮಂಗಳಮ್ಮ ಎಂಬ ಹೆಸರಿನಲ್ಲಿ ಸೀರೆ ಉಟ್ಟು ಪುರುಷನು ಒಂದೇ ಫೋಟೋವನ್ನ ಮೂರು ಕಡೆ ಅಪ್ಲೋಡ್ ಮಾಡಲಾಗಿದೆ. ಒಂದೇ ಮಹಿಳೆಯ ಫೋಟೋ ಬೇರೆ ಬೇರೆ ಹೆಸರಿನಲ್ಲಿ ಮಾಡಿದ್ದು ಅಧಿಕಾರಿಗಳು ಶಾಮೀಲಾಗಿದ್ದಾರೆ ಎಂಬ ಅನುಮಾನ ಮೂಡಿದೆ.
ನಿಜವಾಗ್ಲು ಇದು ನನಗೆ ಅನ್ಸೋದ್ ಪ್ರಕಾರ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರೋದು ಏನಂದ್ರೆ, ಈ ರೀತಿಯಾಗಿ ಅಕ್ರಮ ಆದ್ರೂ ಕೂಡ ಅಧಿಕಾರಿಗಳು ಕಣ್ಣು ಮುಚ್ಕೊಂಡಿದ್ದಾರೆ, ಅವರು ಕೂಡ ಇದರಲ್ಲಿ ಶಾಮೀಲ್ ಆಗಿದ್ದಾರೆ ಅಂತ ಒಂದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ರೀತಿಯಾಗಿ ಏನು ಆ ನೋಡಿ ಯಾವ ರೀತಿಯಾಗಿ ಒಂದು ಗಂಡಸನಿಗೆ ಸೀರೆ ಉಡಿಸಿ ಆ ದುಡ್ಡನ್ನು ತಗೋಬೇಕಾದ್ರೆ ಅವರು ಎನ್ಕ್ವೈರಿ ಮಾಡ್ಬೇಕು, ಏನು ಅಪ್ಲೋಡ್ ಮಾಡಿರ್ತಾರೋ ಎನ್ಕ್ವೈರಿ ಮಾಡ್ಬೇಕು. ಆ ಏನು ಪಿ ಆರ್ ಡಿ ಅವ್ರು ಏನಿದಾರೋ ಅವರು ಎನ್ಕ್ವೈರಿ ಮಾಡ್ಬೇಕು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವರು ಕೂಡ ಒಂದು ಎನ್ಕ್ವೈರಿಯನ್ನ ಮಾಡ್ಬೇಕು. ಎನ್ಕ್ವೈರಿ ಮಾಡಿ ಅದ್ರ ಬಗ್ಗೆ ಬಿಲ್ ಅನ್ನ ಪಾಸ್ ಮಾಡ್ಬೇಕು. ಅದನ್ನ ನೋಡದೆ ಕಣ್ಣು ಮುಚ್ಚಿ ಒಂದು ಏನು ಸರ್ಕಾರಕ್ಕೆ ಯಾವ ರೀತಿಯಾಗಿ ದಿನಗೂಲಿ ನೌಕರಿಗೆ ಒಂದು ಅನುಕೂಲ ಆಗುವಂತ ಯೋಜನೆಯನ್ನ ಹಳ್ಳ ಹಿಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.